ನಮ್ಮ ಬೇಡಿಕೆ, ನಮ್ಮ ಬೇಡಿಕೆ. ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಇವತ್ತು ಸನ್ಮಾನ್ಯ ಅಧ್ಯಕ್ಷರಾದಂಥ ಷಡಕ್ಷರಿ ಅವರು ಬರಬೇಕಾಗಿತ್ತು. ತುರ್ತು ಕಾರಣದಿಂದ ಅವರು ಶಿವಮೊಗ್ಗಕ್ಕೆ ಹೋಗಿದ್ದಾರೆ. ಮಾನ್ಯ ಅಮೃತರಾಜ್ರವರ ಕರೆಯ ಮೇರೆಗೆ ಷಡಕ್ಷರಿ ಅವರು ನಮ್ಮ ನಮ್ಮನ್ನ ಇಲ್ಲಿ ಹೋಗಿ ಎರಡು ಮಾತಾಡಿ ಬನ್ನಿ, ನಮ್ಮ ಬೆಂಬಲ ಇದೆ ಅಂತ ಹೇಳಿ ಬನ್ನಿ ಅಂತ ಕಳಿಸಿದ್ದಾರೆ. ಅಮೃತರಾಜ್ ಅವರು ಕೂಡ ನಮ್ಮೊಂದಿಗೆ ಪ್ರತಿಯೊಂದು ನಮ್ಮ ಹೋರಾಟಗಳಲ್ಲಿ ಅಮೃತರಾಜ್ರವರು ನಮ್ಮ ಜೊತೆ ಇರ್ತಾರೆ. ಹಾಗಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಆರು ಲಕ್ಷ ನೌಕರರು ಕೂಡ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ನೌಕರರ ಜೊತೆ ಇದ್ದೇವೆ. ಇದರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ. ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ಕೂಡ ನಮ್ಮ ಷಡಕ್ಷರಿ ಅವರ ನೇತೃತ್ವದ ಸಂಘಟನೆ ಮತ್ತು ನಮ್ಮ ನೌಕರರು ನಿಮ್ಮೊಂದಿಗೆ ಇದ್ದೇವೆ ಅಂತೇಳಿ ಮೊದಲನೇದಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸ್ನೇಹಿತರೆ, ಈಗಾಗಲೇ ಇದುವರೆಗೂ ಮೇಡಮ್ ಒಬ್ಬರು ಮಾತಾಡ್ತಾ ಇದ್ರು, ಬರೀ ಕಲೆಕ್ಷನ್ ಕಲೆಕ್ಷನ್ ಅಂತೇಳಿ ಕೇಳ್ತಾರೆ ಅಂತ. ನಾನು ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಮಗೂ ಇದೇ ಗೋಳು, ಕಬ ಕಲೆಕ್ಷನ್ ಕಲೆಕ್ಷನ್. ನಮಗೆ ವರ್ಷಕ್ಕೆ ಒಂದು ಲಕ್ಷದ ಹತ್ತು ಸಾವಿರ ಕೋಟಿ ಟಾರ್ಗೆಟ್ ಅನ್ನ ಕೊಟ್ಟಿದ್ದಾರೆ. ನಮಗೂ ಕೂಡ ಪ್ರೆಷರ್ ಇದೆ. ಆದ್ರೆ ಅಮೃತರಾಜ್ ಅವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ, ನಮ್ಮಲ್ಲಿ ಕಲೆಕ್ಷನ್ ಮಾಡಿಲ್ಲ ಅಂತೇಳಿ ಯಾವುದೇ ಅಧಿಕಾರಿಗೆ ಒನ್ ಟು ಫೋರ್ ಮಾಡೋದಿಲ್ಲ, ಮೆಮೋನು ಕೊಡೋದಿಲ್ಲ. ಇದು ಮೊದಲನೇದಾಗಿ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಆದ್ರೆ ನಿಮ್ಮಲ್ಲೇ ಯಾಕೆ ಈಗ ಮಾಡ್ತಾ ಇದ್ದಾರೆ? ಕೆಲವು ಅಧಿಕಾರಿಗಳು, I A S ಅಧಿಕಾರಿಗಳಿದ್ದಾರೆ, ಅವ್ರು ಎಲ್ಲಿಗೆ ಹೋದ್ರು ಬರೀ ತೀಟೆ ಮಾಡೋದೇ ಕೆಲಸ. ನಾನು ಅವ್ರನ್ನ ಕೆಲವ್ರನ್ನ ವಾಚ್ ಮಾಡಿದ್ದೇನೆ. ಈ ಹಿಂದೆ ಸರ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ರು, ಮತ್ತೆ ಇನ್ನೊಂದು ಇಲಾಖೆಯಲ್ಲಿ ಇದ್ರು, ಬರೀ ತೀಟೆ ಮಾಡಿ ನಮ್ಮ ನೌಕರರಿಗೆ ಮತ್ತು ಅಧಿಕಾರಿಗಳಿಗೆ ತೊಂದರೆ ಕೊಡ್ತಕ್ಕಂಥ ಕೆಲಸವನ್ನೇ ಮಾಡ್ತಾ ಬಂದಿದ್ದಾರೆ. ನಾವು ವಿರೋಧಿಸ್ಬೇಕಲ್ಲ, ಅವ್ರು ಏನ್ ಮಾಡ್ತಾರೆ ಅಂತ ನೋಡ್ಕೊಂಡು ನಾವು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗುತ್ತಾ? ಮೊನ್ನೆ ನಡೆದಂತ ನಮ್ಮ ಸಮ್ಮೇಳನದಲ್ಲಿ ಗೌರವಾನ್ವಿತ ನ್ಯಾಯಮೂರ್ತಿಗಳಾದಂಥ ಕೃಷ್ಣ ದೀಕ್ಷಿತ್ ಅವರು ಮಾತನ್ನು ಹೇಳಿದ್ದಾರೆ, ನಿಮ್ಗೆಲ್ಲರಿಗೂ ಗೊತ್ತಿರಬೇಕು. ಸರ್ಕಾರಿ ನೌಕರರು ಗುಲಾಮರಲ್ಲ, ಸರ್ಕಾರಿ ನೌಕರರು ಸರ್ಕಾರಕ್ಕೆ ಗುಲಾಮರಲ್ಲ. ಈ ಮತ ಈ ಮಾತನ್ನ ನಾವೇ ಹೇಳ್ತಾ ಇಲ್ಲ, ಸನ್ಮಾನ್ಯ ಗೌರವಾನ್ವಿತ ನ್ಯಾಯಮೂರ್ತಿಗಳು ಹೇಳಿದಂತಹ ಮಾತು. ಹಾಗಾಗಿ ನಮ್ಮ ಹಕ್ಕನ್ನ ಪಡಿಲಿಕ್ಕೆ ನಾವು ಹೋರಾಟ ಮಾಡೋದಕ್ಕೆ ಮಾಡಬೇಕಾದಂತಹ ಪರಿಸ್ಥಿತಿ ಬಂದ್ ಇವತ್ತು ಬಂದಿದೆ. ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀರಿ. ನಿಮ್ಮ ಬೆಂಬಲಕ್ಕೆ ಸದಾ ನಾವು ಜೊತೆಗಿರ್ತೇವೆ ಅಂತೇಳಿ ನಾನು ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸ್ನೇಹಿತರೆ, ಚುನಾವಣಾ ಕಾರ್ಯ ಕಾರ್ಯಕ್ರಮದಲ್ಲಿ ನಿಮ್ಮ ಕಾರ್ಯದಲ್ಲಿ ನಿಮ್ಮನ್ನೆಲ್ಲರೂ ಕೂಡ ಹೆಚ್ಚು ಒತ್ತಡ ಇರೋದು ನಿಮಗೆ ನಾನು ನೋಡಿದ್ದೇನೆ.
ಯಾವುದೇ ಚುನಾವಣೆ ಬರಲಿ, ಇದು ಕಾರ್ಪೊರೇಷನ್ ಚುನಾವಣೆ ಬರಲಿ, ಎಂ ಪಿ ಚುನಾವಣೆ ಬರಲಿ, ಎಂ ಎಲ್ ಎ ಚುನಾವಣೆ ಬರಲಿ, ಜಾಸ್ತಿ ಕಾರ್ಪೊರೇಷನ್ ನೌಕರರು ಮತ್ತು ಅಧಿಕಾರಿಗಳನ್ನ ಜೊತೆಗೆ ಕಂದಾಯ ಇಲಾಖೆಯ ನೌಕರರು ಮತ್ತು ಅಧಿಕಾರಿಗಳನ್ನ ಜಾಸ್ತಿ ಬಳಸ್ಕೊಂತಾರೆ. ನಮ್ಮನ್ನು ಕೂಡ ಮುಂಚೆ ಬಳಸ್ತಾ ಬಳಸ್ಕೊಳ್ತಾ ಇದ್ರು. ಇತ್ತೀಚೆಗೆ ನಮಗೆ ಏನು ಚುನಾವಣಾ ಆಯೋಗವೇ ನಮಗೆ ಎಕ್ಸಾಮ್ಷನ್ ಕೊಟ್ಟಿದೆ, ಅವ್ರು ಕಲೆಕ್ಷನ್ ಮಾಡ್ತಾರೆ, ಹಂಗಾಗಿ ಅವರಿಗೆ ಎಕ್ಸಾಮ್ಷನ್ ಕೊಡಬೇಕು ಅಂತ. ನಾನು ಪ್ರಶ್ನೆ ಕೇಳ್ತೇನೆ, ನೀವು ಕೂಡ ಕಲೆಕ್ಷನ್ ಮಾಡ್ತೀರಿ, ನಿಮ್ಗೆ ಯಾಕೆ ಎಕ್ಸಾಮ್ಷನ್ ಕೊಡಬಾರ್ದು ಚುನಾವಣೆ ಕಾರ್ಯದ ಕರ್ತವ್ಯದಿಂದ? ಅಮೃತರಾಜ್ ಅವರೇ, ದಯವಿಟ್ಟು ಇದನ್ನು ನಿಮ್ಮ ಅಧಿಕಾರಿಗಳಿಗೆ ಹೇಳಿ, ನಿಮಗೂ ಕೂಡ ಎಕ್ಸಾಮ್ಷನ್ ಕೊಡ್ಲಿ. ಕಲೆಕ್ಷನ್ ಕೇಳ್ತಾರಲ್ವಾ, ಚುನಾವಣೆ ಕರ್ತವ್ಯಕ್ಕೆ ಯಾಕೆ ಹಾಕ್ತೀರಿ? ಎಕ್ಸಾಮ್ಷನ್ ಕೊಡಿ ಅಲ್ವಾ? ಎಕ್ಸಾಮ್ಷನ್ ಕೇಳೋಂತ ಒಂದು ಮಾತುಕತೆ ಆಗ್ಲಿ ಒಂದು. ಆಮೇಲೆ ಈಗ ನಾನು ನಮ್ಮ ಏನು ಈ ಒಂದು ಇದರಲ್ಲಿ ಹ್ಯಾಂಡ್ ಬಿಲ್ ಅಲ್ಲಿ ಒಂದು ಉದಾಹರಣೆಗೆ ಜ್ಯೋತಿ ಲಕ್ಷ್ಮಿ ಅಂತೇಳಿ ಅಧಿಕಾರಿಗಳನ್ನ ಒನ್ ಟು ಫೋರ್ ಮಾಡ್ಲಿಕ್ಕೆ ಒಂದು ಏನು ಸಮಜಾಯಿಷಿ ಕೇಳಿ ಒಂದು ನೋಟಿಸ್ ಅನ್ನ ಕೊಟ್ಟಿರ್ತಾರೆ. ಸಮಜಾಯಿಷಿ ಕೊಟ್ಟು ಕೇಳಿದ ಮೇಲೆ ಅದೊಂದು ದಿವಸ ಎಷ್ಟು ಇಷ್ಟು ದಿವಸ ಅಂತ ಕೊಟ್ಟಿರ್ತಾರೆ, ಒಂದು ವಾರನೋ ಹದಿಮೂರು ದಿವಸನೋ ಏಳು ದಿವಸನೋ ಏನೋ ಕೊಟ್ಟಿರ್ತಾರೆ. ಆದ್ರೆ ಇನ್ನೂ ನಾಲ್ಕು ದಿವಸ ಬಾಕಿ ಇರುವಾಗಲೇ ಇವರು ಅವ್ರನ್ನ ಅಮಾನತು ಮಾಡ್ತಾರೆ ಅಂತಂದ್ರೆ ಇದು ಉದ್ದೇಶಪೂರಿತವ ಇಲ್ವೋ? ಉದ್ದೇಶಪೂರ್ವಕವಾಗಿ ಮಾಡಿರ್ತಕ್ಕಂಥ ಕೆಲಸ ಯಾಕೆ ಮಾಡ್ತಾ ಇದ್ದೀರಿ? ಈ ಕೆಲಸವನ್ನ ಯಾಕೆ ಮಾಡ್ತಾ ಇದ್ದೀರಿ? ನೌಕರರ ಮೇಲೆ ದಬ್ಬಾಳಿಕೆನ, ಅಧಿಕಾರಿಗಳ ಮೇಲೆ ದಬ್ಬಾಳಿಕೆನ? ದಯವಿಟ್ಟು ಇಂಥ ಕೆಲಸಗಳನ್ನು ಬಿಡಿ. ಈ ನೀವು ಮಾಡ್ತಕ್ಕಂಥ ಕೆಲಸ ನಮ್ಮ ಸರ್ಕಾರಕ್ಕೆ ಕಳಂಕ ಬರ್ತದೆ. ಒಬ್ಬ ಅಧಿಕಾರಿ ಮಾಡ್ತಕ್ಕಂಥ ಕೆಲಸ ಈ ನಮ್ಮ ಸರ್ಕಾರಕ್ಕೆ ಕಳಂಕ ಬರ್ತದೆ. ಅಂತ ಅಧಿಕಾರಿಗಳನ್ನ ಹಿಂದೆಲ್ಲ ಇತ್ತು, ಅಮೃತರಾಜ್ ಅವರು ಮನಸ್ಸು ಮಾಡಬೇಕು, ಮಾಡದೆ ಮಾಡ್ತಾರೆ ಅವ್ರು, ಯಾಕೆಂದ್ರೆ ತುಂಬಾ ಸ್ಟ್ರಾಂಗ್ ಇದ್ದಾರೆ. ಅದಕ್ಕೆ ನೀವೆಲ್ಲರೂ ಕೂಡ ಅವ್ರನ್ನ ಮತ್ತೊಮ್ಮೆ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರೋದು, ಅತಿ ಹೆಚ್ಚು ಮತಗಳಿಂದ ಅವ್ರನ್ನ ಮತ್ತೊಮ್ಮೆ ಆಯ್ಕೆ ಮಾಡಿರೋದು ಅದಕ್ಕೇನೆ. ನೀವೆಲ್ಲರೂ ಕೂಡ ನನಗೆ ಒಂದು ಖುಷಿ ಏನಂದ್ರೆ, ಇಷ್ಟೊಂದು ಸಂಖ್ಯೆಯಲ್ಲಿ ಬಂದಿದ್ದೀರಿ ಅಂತಂದ್ರೆ ನಿಮ್ಮ ನೋವು ಎಷ್ಟಿರ್ಬೇಕು, ನಿಮ್ಮ ಕಷ್ಟ ಎಷ್ಟಿರ್ಬೇಕು ಅಲ್ವಾ? ಹಾಗಾಗಿ ಏನು ಇಂತಹ ಅಧಿಕಾರಿಗಳಿಗೆ ನಾವು ಮೂಗುದಾರ ಆಗ್ತಕ್ಕಂಥ ಕೆಲಸವನ್ನ ಸರ್ಕಾರದ ಕಡೆಯಿಂದ ಮಾಡಿಸ್ಬೇಕಾಗುತ್ತೆ. ಈ ವಿಚಾರದಲ್ಲಿ ನಾವು ಒಂದು ಭರವಸೆಯನ್ನ ಕೊಡ್ತೇನೆ ನಮ್ಮ ಅಧ್ಯಕ್ಷರ ಪರವಾಗಿ. ಅಮೃತ್ ರಾಜ್ ಅವರ ಜೊತೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದಂತಹ ಷಡಕ್ಷರಿ ಅವರು ಜೊತೆಗಿರ್ತಾರೆ. ಯಾವುದೇ ಮಾತುಕತೆಗೆ ಅವರು ನಿಮ್ಮೊಟ್ಟಿಗೆ ಬರ್ತಾರೆ, ನಾವು ಅವರೊಂದಿಗೆ ಬರ್ತೇವೆ, ನಿಮ್ಮ ಸಮಸ್ಯೆಗೆ ಸದಾ ಸ್ಪಂದಿಸ್ತೇವೆ ಅಂತೇಳಿ ನಾನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಸ್ನೇಹಿತರೆ, ಈಗ ಈಗ ಮುಂಚೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಆಗೋದಕ್ಕೆ ಮುಂಚೆ ಕೇವಲ ಇದು ಬೆಂಗಳೂರು ಮಹಾನಗರ ಪಾಲಿಕೆ ಆಗಿತ್ತು. ಆಗ ನೂರು ವಾರ್ಡ್ಗಳಿದ್ವು. ನೀವು ಹೇಳಿದ್ದೀರಿ, ಇಲ್ಲಿ ಹೇಳಿದ್ದೀರಿ, ನೂರು ವಾರ್ಡ್ಗಳಿದ್ವು. ಇವತ್ತು ನೂರ ತೊಂಬತ್ತೆಂಟು ವಾರ್ಡ್ಗಳಿದ್ದಾವೆ. ಈಗ ಇನ್ನೂರ ಇಪ್ಪತ್ತೈದು ವಾರ್ಡ್ಗಳಿಗೆ ಹೆಚ್ಚಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಈಗ ಅವತ್ತು ಇದ್ದಂತಹ ಸಂಖ್ಯೆ, ಅಧಿಕಾರಿ ಮತ್ತು ನೌಕರರ ಸಂಖ್ಯೆ ಇವತ್ತು ಏನು ಸ್ಯಾಂಕ್ಷನ್ ಪೋಸ್ಟ್ ಇದೆಯಲ್ಲ, ಇವತ್ತು ಕೂಡ ಅಷ್ಟೇ ಇದೆ. ಏನಾದರೂ ಹೆಚ್ಚು ಮಾಡಿದ್ದಾರಾ? ನನಗೆ ಗೊತ್ತಿಲ್ಲ. ಏನಾದರೂ ಹೆಚ್ಚು ಮಾಡಿದ್ದಾರಾ?
ಆದ್ರೂ ಕೆಲಸ ಮಾತ್ರ ಅಷ್ಟೇ ಮಾಡ್ಬೇಕಲ್ಲ. ವಾರ್ಡ್ಗಳು ಜಾಸ್ತಿ ಆಗಿದ್ದಾವೆ, ಸಂಖ್ಯೆಗಳು ವಾರ್ಡ್ ಸಂಖ್ಯೆ ಜಾಸ್ತಿ ಆಗಿದೆ, ಮತ್ತೆ ಸರ್ಕಾರ ಕೊಡ್ತಕ್ಕಂಥ ಸೇವಾ ಸೌಲಭ್ಯಗಳು ಕೂಡ ಜಾಸ್ತಿ ಆಗಿದ್ದಾವೆ. ಕೆಲಸ ಜಾಸ್ತಿ ಮಾಡಬೇಕು. ಯಾಕೆ ಸಾಧ್ಯ ಆಗುತ್ತೆ? ಒಬ್ಬ ಒಬ್ಬ ನೌಕರ ಅಥವಾ ಒಬ್ಬ ಅಧಿಕಾರಿ ಎಷ್ಟು ಕೆಲಸ ಮಾಡಬೇಕೋ ಅವನ ಶಕ್ತಿ ಅಷ್ಟು ಕೆಲಸ ಮಾಡಬಹುದು. ಎರಡೆರಡು ಹುದ್ದೆಗಳನ್ನ ಅದೇನು ಚಾರ್ಜ್ ಅಲೈನ್ಸ್ ತಗೊಂಡು ಹುದ್ದೆಗಳನ್ನ ಕೆಲಸ ಮಾಡ್ತಕ್ಕಂಥದ್ದು ತುಂಬಾ ಕಷ್ಟಕರವಾದಂತಹ ಸಂಗತಿ ಇದು. ಹಾಗಾಗಿ ಏನು ಸ್ಯಾಂಕ್ಷನ್ ಪೋಸ್ಟ್ ಇದಾವಲ್ಲ ಅಷ್ಟಕ್ಕೆ ಮತ್ತೆ ಸಿ ಎಂಡ್ ಆರ್ ಅಮೆಂಡ್ಮೆಂಟ್ ಮಾಡಿ ಹೀಗಾಗಿರ್ಬೇಕು. C and.